ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Divya pavithra youtube ಚಾನಲಿಂದ ಮಾತಾಡ್ತಾ ಇದ್ದೀನಿ. ಏನಪ್ಪ ವಿಶೇಷತೆ, ಬುಟ್ಟಿನೆಲ್ಲ ಹೊತ್ಕೊ ಬರ್ತಿದ್ದಾರೆ ಅಂತ ಅನ್ಕೊತಿದ್ದೀರಲ್ಲ, ಇವತ್ತು ವಿಳ್ಯಾ ಶಾಸ್ತ್ರ ಇದೆ. ಅಂದರೆ ಅಕ್ಕನ ಮದುವೆ ಇದೆಯಲ್ಲ, ಇದು ಒಂದು ಪದ್ಧತಿ ನಮ್ಮಲ್ಲಿ. ಇವರು ಗಂಡಿನ ಕಡೆಯವರು, ಇವರು ಒಂದು ಬುಟ್ಟಿ ಹೊತ್ಕೊಂಡಿದ್ದಾರೆ. ಏನಪ್ಪ ಬುಟ್ಟಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಅದು ಬರಲಿ, ಆಮೇಲೆ ಹೇಳ್ತೀನಿ ಆ ವಿಷಯನ. ಈಗ ಅವ್ರ ಕಾಲಿಗೆ ನೀರು ಹಾಕ್ತಾ ಇದ್ದಾರೆ. ಅವ್ರನ್ನ ಬರಿಗಾಲಿಂದ ನಿಲ್ಲಿಸೋ ಹಾಗಿಲ್ಲ, ಕಾಲಿಗೆ ನೀರು ಹಾಕಿಬಿಟ್ಟು ಆ ಬುಟ್ಟಿ, ಬರೀ ಬುಟ್ಟಿ ಅಲ್ಲ, ಅದು ವಿಳ್ಯ ಬುಟ್ಟಿ ಅಂತ ಹೇಳ್ತೀವಿ ನಮ್ಮ ಕಡೆ. ಆ ಬುಟ್ಟಿನ ನಮ್ಮ ಕಡೆಯವರು ಹೋಗಿ ಇಸ್ಕೋಬೇಕಾಗುತ್ತೆ, ಸರಿನಾ? ವಿಳ್ಯ ಬುಟ್ಟಿಯಲ್ಲಿ ಏನಿರುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತೀರಲ್ಲ, ಏನೋ ಹೊತ್ಕೊಬಂದಿದ್ದಾರಲ್ಲ ಆ ಬುಟ್ಟಿಯಲ್ಲಿ ಅಂತ. ಆ ಬುಟ್ಟಿಯಲ್ಲಿ ಇರೋದು ಧಾನ್ಯಗಳೆಲ್ಲ ಇರುತ್ತೆ, ಆಮೇಲೆ ಮಡ್ಲಕ್ಕಿ ಇರುತ್ತೆ, ಹುಡುಗಿಗೆ ಯೂಸ್ ಮಾಡುವಂಥ ಬಟ್ಟೆ ಇರುತ್ತೆ. ಪ್ರತಿಯೊಂದನ್ನು ಅವರು ತಗೊಬರ್ತಾರೆ ವಿಳ್ಯ ದಿನ, ಮದುವೆಯ ಹಿಂದಿನ ದಿನ ತಗೊಬರ್ತೀವಿ, ಸರಿನಾ? ನೆಕ್ಸ್ಟು ಅವರು ತಂದಿರುವಂಥ ವಿಳ್ಯ ಬುಟ್ಟಿನ ಇಳಿಸ್ಬಿಟ್ಟು ಹರಿವಾಣದಲ್ಲಿ ಹಾಕ್ಕೊತಾರೆ. ಹಾಕ್ಕೊಂಡು ಇದು ಅವ್ರ ಮನೆಯಿಂದ ತಂದಿರುವಂಥ ಅರಿಶಿಣ ಕುಂಕುಮ ಅವರೇ ಇಡ್ತಾ ಇದ್ದಾರೆ. ಬಳೆನೂ ಅಷ್ಟೇ, ಎಲ್ಲದೂ ಪ್ರತಿಯೊಂದು ಐಟಮ್ಸು ಅವ್ರ ಮನೆಯಿಂದ ತಂದಿರೋದನ್ನೇ ಯೂಸ್ ಮಾಡ್ತಾರೆ. ಯಾಕೆ ಇವಳೇ ಬಳೆ ಹಾಕ್ಕೊತಿದ್ದಾಳೆ ಅಂತ ಯೋಚನೆ ಮಾಡ್ತಾ ಇದ್ದೀರಲ್ವ, ಯಾಕೆಂದರೆ ಬಳೆ ಸ್ವಲ್ಪ ಚಿಕ್ಕಕ್ಕಿದೆ ಮತ್ತು ಹಾಕುವಾಗ ಏನು ಸಮಸ್ಯೆ ಆಗಬಾರ್ದು ಅನ್ನೋಕ್ಕೋಸ್ಕರ ಅವ್ರು ಹಾಕ್ತಾ ಇಲ್ಲ, ಕೈಯಲ್ಲಿ ಕೊಡ್ತಾ ಇದ್ದಾರೆ, ಇವ್ರು ಹಾಕ್ದಂಗೆ ಆಗುತ್ತೆ ಅಂತ ಹೇಳಿ. ಹೂ ಮುಡಿಸಿ ಎಲ್ಲ ಆದಮೇಲೆ ಮಡ್ಲು ದುಂಬ ಶಾಸ್ತ್ರ ಇದೆ ಇವಾಗ. ಈಗ ಮಡ್ಲು ದುಂಬ ಶಾಸ್ತ್ರಕ್ಕೆ 5 ಜನ ಮುತ್ತೈದೆಯರು ಬಂದು ಮಡ್ಲು ತುಂಬ್ತಾರೆ. ಮಡ್ಲು ತುಂಬ್ತಿದ್ದಂಗೆ ನಮ್ಮ ಅಜ್ಜಿಯರು ಸಾಂಗ್ ಹೇಳ್ತಾರೆ. ನೀವೆಲ್ಲ ಕಾಯ್ತಾ ಇರ್ತೀರಲ್ವ, ಸಾಂಗ್ ಯಾವ ಥರ ಸಾಂಗ್ ಹೇಳ್ತಾರೆ ಏನು ಅಂತ ಹೇಳಿ. ಆವಾಗೆಲ್ಲ ಆಯಿತು, ಇವಾಗಲೂ ಸಾಂಗ್ ಹೇಳ್ತಾರಾ ಅಂತ ನೀವು ಅಂದ್ಕೊಂಡಿರ್ತೀರ ಅಲ್ವಾ? ನಮ್ಮ ಕಡೆ ಈ ಪದ್ಧತಿ ಯಾವಾಗಲೂ ಇದೆ, ಮುಂದೆನೂ ಇರುತ್ತೆ. ನೋಡಿ ಅಜ್ಜಿಯವರು ಯಾವ ಥರ ಸಾಂಗ್ ಹೇಳ್ತಾರೆ ಏನು ಅಂತ ವೆಯ್ಟ್ ಮಾಡಿ. ಆಮೇಲೆ ಅವರಿಗೆ ಏಜ್ ಆಗಿರೋದ್ರಿಂದ ಸ್ವಲ್ಪ ಸೌಂಡು ಕಡಿಮೆ ಇರುತ್ತೆ, ವಾಲ್ಯೂಮು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಇವಾಗೂ ಈ ಥರ ಸಾಂಗ್ ಹೇಳ್ತಾರೆ ಅನ್ನೋಕ್ಕೋಸ್ಕರ ನಿಮಗೆ ಈ ವಿಡಿಯೋನ ನಾನು ಹಾಕ್ತಾಯಿದ್ದೀನಿ. ಸ್ವಲ್ಪ ಜನ ಜಾಸ್ತಿ ಆಗಿರೋದ್ರಿಂದ ಅಜ್ಜಿಯವ್ರ ಸಾಂಗ್ ಹೇಳಿದಷ್ಟು ಕೇಳಿಸಿಲ್ಲ ಅಂತ ಅಂದ್ಕೊತೀನಿ ನಾನು. ನಮ್ಮ ಅಜ್ಜಿಯವರಿಗೂ ಏಜ್ ಆಗಿದೆ, 80, 85, 90 ಈ ಥರ ಆಗಿದೆ ಪಾಪ ಏಜು. ಈ ಏಜಿನಲ್ಲೂ ಅವರು ಹಾಡು ಹೇಳ್ತೀನಿ ಅಂತ ಆಸಕ್ತಿಯಿಂದ ಬಂದಿರೋದಕ್ಕೆ ನಮಗೆಲ್ಲರಿಗೂ ತುಂಬ ಖುಷಿ ಇದೆ. ಎಷ್ಟೊತ್ತು ಬೇಕಾದ್ರೂ ಹೇಳಿ ಅಂದ್ರೂ ಯಾವ ಟೈಮಲ್ಲಾದ್ರು ಹಾಡು ಹೇಳ್ತಾರೆ ನಮ್ಮ ಅಜ್ಜಿಯರು.
ನೋಡಿ, ಈಗ ಮಡ್ಲು ತುಂಬ್ತಾ ಇದ್ದಾರೆ 5 ಜನ ಮುತ್ತೈದೆಯರು ಸೇರಿ. ಮಡ್ಲು ತುಂಬಿ ಆಗೋದಕ್ಕೂ ಅವರು ತಂದಿರೋ ಬಟ್ಟೆನ ಹುಡುಗಿಗೆ ಉಡಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂರಿಸ್ಬಿಟ್ಟು ಹುಡುಗಿನ ಸಾಸಿವೆ ಅಕ್ಕಿ ಹಾಕ್ತೀವಿ. ಸಾಸಿವೆ ಅಕ್ಕಿ ಅಂದರೆ ಅಕ್ಕಿ ಹಾಕ್ತಾರಲ್ಲ, ಅದಕ್ಕೆ ನಾವು ನಮ್ಮ ಕಡೆ ಸಾಸಿವೆ ಅಂತ ಹೇಳ್ತೀವಿ. ಹಾಗೆ ಈ ಸಾಸಿವೆ ಎಲ್ಲ ಹಾಕಿ ಆಗಿದ ತಕ್ಷಣ ಆರತಿ ಬೆಳಗ್ತಾರೆ, ಕಳಸನ ಬೆಳಗ್ತಾರೆ. ಆ ಕಳಸ ಬೆಳಗುವಾಗ ಕಳಸದ ಸಿಂಬೆ ಇರುತ್ತಲ್ಲ, ಕೆಳಗಡೆ ಇಟ್ಟಿರ್ತೀವಿ ಸಿಂಬೆ, ಆ ಸಿಂಬೆನ ತಕ್ಕೊತಾರೆ ಈ ಕಡೆ ಸೈಡ್ ಕೂತಿದ್ದವರು. ಯಾಕಪ್ಪ ಅದನ್ನು ತಕ್ಕೊತೀವಿ ಅಂದರೆ, ಈಗ ಮದುವೆ ಆಗಿ ಮುತ್ತೈದೆಯರು ಇರ್ತಾರಲ್ಲ, ಅವ್ರ ಗಂಡನ ಹೆಸರನ್ನ ಒಗಟಿನ ಮೂಲಕ ತಿಳಿಸೋದು. ಅದು ಎಲ್ಲರಿಗೂ ಕೇಳೋ ಅಂಥದ್ದು ಒಂಥರ ಖುಷಿ. ಯಾವ ಥರ ಹೆಸರು ಹೇಳ್ತಾರೆ ನೋಡೋಣ ಅಂಥೇಳಿ. ಇದು ನಮ್ಮ ಕಡೆ ಶಾಸ್ತ್ರ ಇದೆ. ನಿಮ್ಮ ಕಡೆನೂ ಈ ಥರ ಏನಾದ್ರು ಶಾಸ್ತ್ರ ಇದೆಯಾ? ಆಲ್ಮೋಸ್ಟ್ ನಮ್ಮ ಮಲೆನಾಡು ಸೈಡಲ್ಲಿ ಈ ಥರ ಇದ್ದೇ ಇರುತ್ತೆ ಬಿಡಿ. ಹಾಗೆ ಅದಾಗಿದ ತಕ್ಷಣ ಈಗ ನಮ್ಮದು ಕ್ಯಾಸ್ಟ್ ಅಂದರೆ ನಾವು ಗಂಗಾ ಮಾತಾ ದೇವಿನ ಆರಾಧಿಸ್ತೀವಿ. ಅದ್ರದ್ದು ಬಗ್ಗೆ ಸ್ವಲ್ಪ ನಾನೀಗ ವಿಡಿಯೋನ ಹಂಚ್ಕೊತೀನಿ ನೋಡಿ. ನಾನು ಹೇಳಿದ್ನಲ್ಲ, ಇದು ಕಳಸ ಅಂತ. ಈ ಕಳಸನ ಆರತಿ ಮಾಡುವಾಗ ಕಳಸ ತೊಗೊಂಡು ಅಲ್ಲಿ ಸಿಂಬೆ ಇರುತ್ತೆ, ಆ ಸಿಂಬೆನ ತಕ್ಕೊತಾರೆ. ಆದರೆ ಇಲ್ಲಿ ಯಾರೂ ತಕ್ಕೊಳಕ್ಕೆ ಬಂದಿಲ್ಲ, ಯಾಕಂದರೆ ಯಾರಿಗೂ ಗೊತ್ತಾಗೇ ಇಲ್ಲ ಪಾಪ. ನಮ್ಮ ಅತ್ತಿಗೆ ಅವರೆಲ್ಲ ಹಾಕ್ತಾರೆ ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಅದನ್ನೇ ಸಿಂಬೆ ಕೆಳಗಡೆ ಇರೋದು, ಅದನ್ನು ಎತ್ತಿಡ್ಕೊತೀವಿ ನಮ್ಮ ಕಡೆ. ಕೆಲವೊಬ್ರ ಕಡೆ ಎಲ್ಲ ಅದು ಗೊತ್ತಿರೋದಿಲ್ಲ, ಅಂದರೆ ಅವರಿಗೆಲ್ಲ ಈ ಥರ ನಮ್ಮಲ್ಲಿ ಇರೋ ಥರ ಶಾಸ್ತ್ರ ಎಲ್ಲ ಇದೆ ಅನ್ನೋದೇ ಗೊತ್ತಿಲ್ಲ ಪಾಪ ಬೇರೆಯವರಿಗೆಲ್ಲ. ನಾನು ಎಲ್ಲರಿಗೂ ಗೊತ್ತಿರಲಿ ಅನ್ನೋಕ್ಕೆ ಈ ವಿಡಿಯೋನ ನಾನು ಶೇರ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿ ಸಹಕರಿಸಿ ನಮ್ಮ ವಿಡಿಯೋಕ್ಕೆ. ಇನ್ನು ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ನಮಗೆ ಮನಸ್ಸಾಗುತ್ತೆ, ಆಸಕ್ತಿ ಬರುತ್ತೆ. ಎಲ್ಲರೂ ನಮ್ಮ ವಿಡಿಯೋನ ನೋಡ್ತೀರಾ, ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ ಅಂತ ಒಂದು ಭರವಸೆಯಲ್ಲಿ ಇದ್ದೀವಿ. ಮತ್ತು ಒಂದು ವಿಷಯ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ನಮ್ಮ ಕ್ಯಾಸ್ಟಲ್ಲಿ ನಮ್ಮದು ಗಂಗಾಮಾತಾ ದೇವರು ನಾವು ಆರಾಧಿಸ್ತೀವಿ. ಯಾಕಂದರೆ ನಾವು ಗಂಗಾಮಾತಾದವರು. ಆಮೇಲೆ ನಮ್ಮ ತಾಯಿನ ನಾವು ವೀಳ್ಯದಿಂದ ನಾವು ಪೂಜೆ ಮಾಡಬೇಕಾಗತ್ತೆ. ಅದು ನಾವು ಪೂಜೆ ಮಾಡೋದಲ್ಲ, ಗೌಡ್ರು ಅಂತ ಹೇಳ್ತೀವಿ, ಅವರು ಬಂದುಬಿಟ್ಟು ಪೂಜೆ ಮಾಡಬೇಕಾಗತ್ತೆ. ಅವರು ಪೂಜೆ ಮಾಡಿದ ಮೇಲೆ ಅವರು ಮಂಗಳಾರತಿ ಪ್ರತಿಯೊಂದು ತಾಯಿಗೆ ಯಾವ್ಯಾವ ಥರ ಪೂಜೆ ಮಾಡಬೇಕೋ ಎಲ್ಲದನ್ನೂ ಮಾಡ್ತಾರೆ. ಅದಾದಮೇಲೆ ಅವರು ಪೂಜೆ ಎಲ್ಲ ಪೂರ್ತಿ ಆದಮೇಲೆ ತಾಯಿ ಅಪ್ಪಣೆ ಕೊಟ್ಟಿದ್ದಾಳೆ, ಮದುವೆ ಮಾಡೋದಕ್ಕೆ ಮುಂದುವರಿಬೋದು ಅಂತ ಹೇಳಿ. ಇವರು ಗೌಡ್ರು ಇದ್ದರೆ ಮಾತ್ರನೇ ನಮ್ಮ ಕಡೆ ಮದುವೆ ಮಾಡೋಕ್ಕೆ ಸಾಧ್ಯ. ಇವರಿಲ್ಲ ಅಂದರೆ ನಾವು ಮದುವೆಗೆ ಒಂದು ಹೆಜ್ಜೆನೂ ಇಡೋಕ್ಕಾಗೋದಿಲ್ಲ, ಸರಿನಾ? ಆಮೇಲೆ ಮತ್ತೊಂದು ಪೂಜೆ ಎಲ್ಲ ಆದಮೇಲೆ ಇವರೊಂದು ದಾರದಲ್ಲಿ ಇವರು ದಾರದಿಂದ ಅರಿಶಿನ ಎಲ್ಲ ಹಚ್ಚಿಬಿಟ್ಟು ಒಂದು ಕಂಕಣ ಮಾಡ್ತಾರೆ.
ಆಮೇಲೆ ಕಂಕಣ ಮಾಡಿ
ಆ ಕಂಕಣವನ್ನು ನಮ್ಮ ಸಮುದಾಯದವರಿಗೆ ಕಟ್ಟೋದಕ್ಕೆ ಹೇಳ್ತಾರೆ. ಅಂದರೆ ಇದು ಒಂದು ನಮ್ಮ ಜಾತಿ ಸಂಕೇತ ಅನ್ನೋಕ್ಕೋಸ್ಕರ ಅದು ಮದುವೆಯ ವಿಳ್ಯ ದಿವಸ ಅದೊಂದು ಪದ್ಧತಿಯನ್ನು ಇಟ್ಕೊಂಡಿದ್ದಾರೆ. ಇದು ನಮ್ಮ ಹಿಂದಿನ ನಮ್ಮ ಅಜ್ಜ ಪ್ರತಿಯೊಬ್ಬರೂ ಇದನ್ನು ನಡೆಸ್ಕೊಂಡು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ನೋಡಿದ್ರ? ಇದಾಗಿದ ತಕ್ಷಣ ಮತ್ತೂ ಒಂದಿದೆ ಇದರಲ್ಲಿ. ಏನಪ್ಪ ಅಂದರೆ ಹುಡುಗನ ಕಡೆಯವರು ಮತ್ತು ನಾವು ಹುಡುಗಿ ಕಡೆಯವರಲ್ವಾ, ಸಕ್ಕರೆ ಹಾಕುವಂಥದ್ದು, ಅವ್ರ ಬಾಯಿಗೆ ಸಿಹಿನ ನಾವು ತಿನ್ನಿಸುವಂಥದ್ದು. ಅಂದರೆ ನಮ್ಮ ಮನೆ ಹೆಣ್ಣು ಮಗಳನ್ನ ಅವ್ರ ಮನೆಗೆ ಕೊಡ್ತಿದ್ದೀವಿ, ಅವ್ರ ಮನೆ ಮಗನನ್ನು ನಮ್ಮ ಮನೆಗೆ ಅಳಿಯನಾಗಿ ಪಡೀತಾ ಇದ್ದೀವಿ ಅನ್ನೋದನ್ನು ನಾವು ಇಲ್ಲಿ ಹೇಳ್ತಾರೆ ಹಿರಿಯರು. ಹೇಳಿಬಿಟ್ಟು ಅವರಿಗೆ ಸಕ್ಕರೆನ ತಿನ್ನಿಸ್ತಾರೆ, ಅವ್ರ ಕಡೆ ಹಿರಿಯರು, ನಮ್ಮ ಕಡೆ ಹಿರಿಯರು. ಇದು ಒಂದು ಪದ್ಧತಿ ನಮ್ಮಲ್ಲಿ. ಇದಾಗಿದ ತಕ್ಷಣ ಒಂದು 4-5 ಜನ ಹಿರಿಯರನ್ನ ಕರೆದ್ಬಿಟ್ಟು ಅವರಿಗೆಲ್ಲರಿಗೂ ಸಿಹಿನ ತಿನ್ನಿಸ್ತಾರೆ. ಇದು ಒಂದು ನಮ್ಮ ಕಡೆ ಇರುವಂಥದ್ದು ಶಾಸ್ತ್ರ. ಆಲ್ಮೋಸ್ಟ್ ನಮ್ಮ ಕಡೆ ತುಂಬ ಶಾಸ್ತ್ರ ಇದೆ, ಅದನ್ನ ಇನ್ನು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೆ ಏನೇನಿದೆ ಶಾಸ್ತ್ರ ಅಂತ. ಪ್ಲೀಸ್ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನಲ್ಲಿ ಏನಾದರೂ ದೋಷವಿದ್ದರೆ ದಯವಿಟ್ಟು ಕ್ಷಮಿಸಿಬಿಡಿ. Divya pavithra youtube channel subscribe ಮಾಡಿ ದಯವಿಟ್ಟು.